T V Kannada.
ಹನ್ನೆರಡು ವರ್ಷ ಆಯ್ತು ನನಗೆ ಗಾಳಿ ಇತ್ತು. ಇಲ್ಲಿ ಬಂದ್ಮೇಲೆ ಅಮ್ಮನ ಸ್ಥಳಕ್ಕೆ ಬಂದ್ಮೇಲೆ ನನಗೆಲ್ಲ ಒಳ್ಳೇದಾಗಿದೆ. ಫುಲ್ಲು ಮೈ ಎಲ್ಲ ಇದಾಗ್ತಾ ಇತ್ತು, ನೈಟ್ ಎಲ್ಲ ನಿದ್ದೆ ಮಾಡಕ್ ಆಗ್ತಾ ಇರಲಿಲ್ಲ ನನಗೆ, ತುಂಬಾ ಕಷ್ಟ ಪಡ್ತಾ ಇದ್ದೆ, ಸಾಯೋ ಸ್ಥಿತಿಯಲ್ಲಿದ್ದೆ ನಾನು. ಇಲ್ಲಿ ಬಂದ್ಮೇಲೆ ಈ ಅಮ್ಮನೇ ನಾನು ಉಳಿಸ್ಕೊಟ್ಟಿರೋದು.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಯಲ್ಲಮ್ಮ ದೇವಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಆನೇಕಲ್ಲು ತಾಲೂಕು, ಜಿಗಣಿ ಹೋಬಳಿ, ಜಿಗಣಿ ಟು ಹಾರೋಹಳ್ಳಿ ರೋಡಲ್ಲಿರುವ ಕೃಷ್ಣಾದೊಡ್ಡಿ ಗ್ರಾಮ.
ಶ್ರೀ ರೇಣುಕಾ ಯಲ್ಲಮ್ಮ ತಾಯಿ ವಿದ್ಮಹಿ ಜಮದಗ್ನಿ ಪತ್ನಿ ಧೀಮಹಿ ತನ್ನೋ ಪರಶುರಾಮ ತಾಯಿ ಇದೆಯೋ ಯೋನ ಪ್ರಚೋದಯಾತ್. ನನ್ನ ಹೆಸರು ಬಂದ್ಬಿಟ್ಟು ಕುಮಾರಸ್ವಾಮಿ ಅಂತಂದು. ನಾವು ಇಲ್ಲಿ ಅರ್ಚಕರು, ರೇಣುಕಾ ಯಲ್ಲಮ್ಮ ತಾಯಿ ಅರ್ಚಕರು. ಇಲ್ಲಿ ಬಂದ್ಬಿಟ್ಟು ಗಾಳಿ ಪ್ರೇತಾತ್ಮಗಳು ಏನೇ ತೊಂದರೆ ಇದ್ದರೂ ಇಲ್ಲಿ ಬನ್ನಿ, ಇಲ್ಲೆಲ್ಲ ನಿವಾರಣೆ ಮಾಡ್ತೀವಿ. ಆಮೇಲೆ ಮತ್ತು ಏನಿದ್ರು ತಡೆ ಹೊಡೆಯೋದು, ಕೈ ಸೆಳಕು ಕಾಲು ಸೆಳಕು ಏನಿದ್ರೆ ಎಲ್ಲ ನಾವು ತಡೆ ಹೊಡೆದ್ಬಿಟ್ಟು ಎಲ್ಲ ನಿವಾರಣೆ ಮಾಡ್ತೀವಿ. ಇದು ಬೆಂಗಳೂರಿಂದ ಮೂವತ್ತು ಕಿಲೋಮೀಟ್ರ್ ಇರೋದು, ಜಿಗಣಿಯಿಂದ ಕೃಷ್ಣದೊಡ್ಡಿ ಅಂದ್ಬಿಟ್ಟು. ಇಲ್ಲಿ ಬಂದ್ಬಿಟ್ಟು ಗಾಳಿ ಬಿಡಿಸೋದು ಇವೆಲ್ಲ ಮಾಡ್ತೀವಿ. ಬನ್ನಿ, ಎಲ್ಲ ವ್ಯವಸ್ಥೆ ಇದೆ ಇಲ್ಲಿ. ಇಲ್ಲಿ ಬಂದು ಗಾಳಿ ಬಿಡಿಸೋರು ಯಾರಾದರೂ ಬರ್ಬೋದು. ಇಲ್ಲಿ ಬಂದುಬಿಟ್ರೆ ಎಲ್ಲ ವ್ಯವಸ್ಥೆ ಇದೆ. ಬಂದು ಐದು ದಿವಸ ಇಲ್ಲಿ ಇರ್ಬೇಕು. ಇಲ್ಲಿ ವ್ಯವಸ್ಥೆ ಎಲ್ಲ ಎಲ್ಲ ರೀತಿಯೂ ಮಾಡಿದ್ವಿ. ಉಳ್ಕೊಳ್ಳೋ ವ್ಯವಸ್ಥೆ, ಊಟದ ವ್ಯವಸ್ಥೆ, ಸ್ನಾನದ್ದು ಎಲ್ಲ ರೀತಿಯ ವ್ಯವಸ್ಥೆಯೂ ಇದೆ. ಬಂದ್ಬಿಟ್ಟು ಅವ್ರು ಏನೇ ತೊಂದರೆ ಇದ್ದರೂ ಬಂದು ಇಲ್ಲಿ ನಿವಾರಣೆ ಮಾಡ್ಕೊಂಡು ಹೋಗ್ಬೋದು. ಈ ನಮ್ಮ ದೇವಸ್ಥಾನಕ್ಕೆ ಯಾರಾದರೂ ಇಲ್ಲಿ ಹತ್ತಿರ ಇರೋ ಊರು ಇದ್ದರೆ ಬಂದು ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡಿಕೊಂಡು ಅವ್ರು ಕೆಲಸ ಮಾಡ್ಕೊಂಡು ಹೋಗ್ಬೋದು. ಅವ್ರಿಗೆ ತೊಂದರೆ ಗಾಳಿ ಇದೆಯೋ ಇಲ್ಲೋ ಅಂತಂದ್ಬಿಟ್ಟು ನಾವು ಆ ಯಮ್ಮನ ಮುಂದೆ ಕುಂದ್ರಿಸ್ತೇವೆ. ಕುಂದ್ರಿಸ್ಬಿಟ್ಟು ಚೆಕ್ ಮಾಡಿ ಅವ್ರಿಗೆ ಇದೆಯೋ ಇಲ್ಲೋ, ತೊಂದರೆ ಇದೆಯೋ ಇಲ್ಲೋ ಅಂತ ಹೇಳ್ಬಿಟ್ಟು ಕಳಿಸ್ತೀವಿ. ಇದ್ದರೆ ಇಲ್ಲೇ ಇಟ್ಕೊಂಡು ಅವ್ರಿಗೆ ನಾವು ನೋಡಿಬಿಟ್ಟು ಕಳಿಸ್ತೀವಿ. ಹೋಗ್ತೇ ಬಿಟ್ಟು ಹಾ ಮಾತಾಡು, ಹೋಗ್ತೇ ಬಿಟ್ಟು ಹೋಗ್ತೀಯಾ?
ನಾನು ಎಲೆಕ್ಟ್ರಾನ್ ಸಿಟಿ ಹನ್ನೆರಡು ವರ್ಷ ಆಯಿತು ನನಗೆ ಗಾಳಿ ಇತ್ತು. ಇಲ್ಲಿ ಬಂದಮೇಲೆ ಅಮ್ಮನ ಸ್ಥಳಕ್ಕೆ ಬಂದಮೇಲೆ ನನಗೆಲ್ಲ ಒಳ್ಳೇದಾಗಿದೆ. ಫುಲ್ಲು ಮೈಯೆಲ್ಲ ಇದಾಗ್ತಾಯಿತ್ತು, ನೈಟೆಲ್ಲ ನಿದ್ದೆ ಮಾಡೋಕ್ಕಾಗ್ತಾ ಇರಲಿಲ್ಲ ನನಗೆ, ತುಂಬ ಕಷ್ಟಪಡ್ತಾಯಿದ್ದೆ, ಸಾಯೋ ಸ್ಥಿತಿಯಲ್ಲಿದ್ದೆ ನಾನು. ಇಲ್ಲಿ ಬಂದಮೇಲೆ ಈ ಅಮ್ಮನೇ ನಾನು ಉಳಿಸ್ಕೊಟ್ಟಿರೋದು. ಚೆನ್ನಾಗಾಗುತ್ತೆ ಇಲ್ಲಿ ಬಂದಮೇಲೆ. ಈ ಅಣ್ಣ ಎಲ್ಲರಿಗೂ ಒಳ್ಳೇದು ಮಾಡ್ತೈತೆ. ಅಮ್ಮನ ನಂಬಿ ಬಂದು ಈ ಅಣ್ಣನ ನಂಬಂದರೆ ನಮಗೆಲ್ಲ ಒಳ್ಳೇದಾಗುತ್ತೆ. ಚೆನ್ನಾಗಿ ಇದು ಮಾಡ್ತಾರೆ ಇಲ್ಲೆಲ್ಲ. ಬೇರೆ ಕಡೆ ಎಲ್ಲೋದ್ರೂ ಏನು ಇದಾಗಲ್ಲ, ಇಲ್ಲಿ ಬಂದ್ರೇ ಚೆನ್ನಾಗಾಗೋದು. ಹನ್ನೆರಡು ವರ್ಷದಿಂದ ಇತ್ತು. ಎಲ್ಲ ಕಡೆ ಹೋಗಿದ್ದೀವಿ ಅಣ್ಣ, ಇಂಥ ಕಡೆ ಅಂತ ಗೊತ್ತಿಲ್ಲ ನಮ್ಗೆ, ಎಲ್ಲ ಕಡೆ ಹೋಗಿ ಬಂದಿದ್ದೀವಿ. ಇಲ್ಲಿ ಬಂದಮೇಲೆ ನನ್ಗೆ ವಾಸಿ ಆಗಿರೋದು. ಈಗ ತುಂಬ ಚೆನ್ನಾಗಿದ್ದೀನಿ ನಾನು. ಇಲ್ಲಿ ಬಂದಮೇಲೆ ಎಲ್ಲರಿಗೂ ಸಮಸ್ಯೆ ಕ್ಲಿಯರ್ ಆಗುತ್ತಣ್ಣ, ಏನು ಇಲ್ಲಿ ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗಿ ನೋಡ್ಕೊತಾರೆ ಇಲ್ಲಿ. ಹನ್ನೆರಡು ವರ್ಷ ಆಗಿದೆ ನನಗೆ ಹೋಗಿ, ಯಾವ ಸಮಸ್ಯೆನೂ ಇಲ್ಲ, ನಾನು ಚೆನ್ನಾಗಿದ್ದೀನಿ ಈಗ.
ಯಾರು ಬಂದಿರೋದು?
ಯಾರು ಬಂದಿರೋದ?
ಯಾರು ಬಂದಿರೋದ?
ಯಾರು ಬಂದಿರೋದ?
ಹಾ, ಸುನಿ. ಯಾವ ನಿಮ್ದು? ಹಾ ಹಾ ಪುರ. ಎಷ್ಟು ದಿನ ಆಯ್ತು ಬಂದು? ಎಷ್ಟು ದಿನ ಆಯ್ತು ಬಂದು? ಎರಡು ಏನ್ ಬಾಧೆ ಕೊಟ್ಟಿ ಅಮ್ಮಂಗೆ? ಹಾ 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 ಹ್ಮ್ ಇನ್ಯಾರು ಅವ್ರ ಜೊತೆಗೆ? ನಿಮ್ಮ ಜೊತೆಗೆ ಇನ್ಯಾರು ಅವ್ರೆ? ಒಬ್ರೇನ ಇರೋದು? ಹೋಗ್ತೀಯ ಬಿಟ್ಟು ಎಲ್ಲಮ್ಮ ಪಾದಣಿಗೂ ಹೋಗ್ತೀಯಾ? ಹೋಗ್ತೀಯ ಬಿಟ್ಟು?
ನನ್ನ ಹೆಸರು ಶಾಂತಮ್ಮ ಅಂತ. ನಮ್ಮೂರು ಬಂದು ಇಲ್ಲೇ ಬೊಮ್ಮಂಡಳ್ಳಿ, ಜಿಗಣಿ ಹೋಬ್ಳಿನೇ. ನನಗೆ ತುಂಬ ಕಾಲು ತುಂಬ ಪೇಯ್ನ್ ಇತ್ತು, ಕೈ ತುಂಬ ಪೇಯ್ನ್ ಇತ್ತು. ನನಗೆ ಮುಂದೆ ಸ್ವಲ್ಪ ದೂರ ಕೂಡ ನಂಗೆ ನಡೆಯೋಕ್ಕಾಗ್ತಾ ಇರಲಿಲ್ಲ. ಇಲ್ಲಿ ಬಂದು ಒಂದು ವಾರ ಆಗಿದೆ. ನಾನು ಇವಾಗ ಚೆನ್ನಾಗಿದ್ದೀನಿ, ಚೆನ್ನಾಗಿ ನಡಿಬೋದು. ಅಮ್ಮನ ದಯದಿಂದ ಚೆನ್ನಾಗಿದೆ. ನನಗೆ ಮೂರು ವರ್ಷದಿಂದ ಇತ್ತು. ನಾನು ತುಂಬ ಕಡೆ ತೋರಿಸಿದ್ದೀನಿ. ಮೊನ್ನೆ ಒಂದು ಹದಿನೈದು ದಿವ್ಸನಿಂಕ ಹಿಂದೆ ದೇವನಹಳ್ಳಿ ಹತ್ರ ಎಲ್ಲ ಹೋಗಿ ತೋರಿಸ್ದೆ. ಬಟ್ ಅಲ್ಲಿದೆ ಅಂತ ಹೇಳಿದ್ರು. ಬಟ್ ನಾನು ಅಲ್ಲೇನು ತೋರಿಸ್ಲಿಲ್ಲ, ನಾನು ಬಂದಿಲ್ಲೇ ತೋರಿಸ್ದೆ. ಆದರೆ ಇಲ್ಲಿ ಬಂದಾಗಿಂದ ನಾನು ಚೆನ್ನಾಗಿದ್ದೀನಿ. ಕಾಲು ನಡೆಯೋಕ್ಕಾಗ್ತಾ ಇರಲಿಲ್ಲ, ಕೈದು ಸ್ವಾಧೀನ ಇದ್ದಿಲ್ಲ ನನಗೆ. ನನಗೆ ಸೀರೆ ಸಹ ಹಾಕೋಕ್ಕಾಗ್ತಾ ಇರಲಿಲ್ಲ, ನನಗೆ ಅಷ್ಟೊಂದು ಇದಾಗ್ತಾಯಿತ್ತು. ಕಾಲು ಸ್ವಲ್ಪ ದೂರ ಕೂಡ ನಂಗೆ ನಡೆಯೋಕ್ಕಾಗ್ತಾ ಇರಲಿಲ್ಲ, ಕಾಲು ಮುಂದೆನೇ ಹೋಗ್ತಾ ಇರಲಿಲ್ಲ ನನಗೆ. ನಂಗೆ ನಡೆಯೋಕ್ಕೆ ಆಗ್ತಾ ಇರಲಿಲ್ಲ. ನನಗೆ ಇತ್ತೀಚೆಗೆ ಗೊತ್ತಾಗಿದ್ದು, ಹದಿನೈದು ದಿವ್ಸದಿಂದ ಈಚೆಗೆ ನನಗೆ ಗೊತ್ತಾಗಿದ್ದು. ಆದರೆ ನಾನು ಎಲ್ಲೂ ಇದ್ರ ಬಗ್ಗೆ ನಾನು ತೋರ್ಸೋಕೆ ಹೋಗಲಿಲ್ಲ. ನಾನು ಇಲ್ಲಿ ಬಂದಮೇಲೆ ನಾನು ಕನ್ಫರ್ಮ್ ಆಗಿದ್ದು. ಆದರೂ ನಾನು ಇವಾಗ ಚೆನ್ನಾಗಿದ್ದೀನಿ, ನಾನು ಚೆನ್ನಾಗಿದ್ದೀನಿ, ಇವಾಗ ಆರಾಮಾಗಿದ್ದೀನಿ ಅನಿಸುತ್ತೆ. ನನಗಿದೆ, ನನಗೆ ಹೋಗಿದೆ, ಆದರೆ ನಾನು ನಂಬ್ತೀನಿ.
ಯಾರು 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 ಬಂದಿರೋದು? ಮಾತಾಡಿ, ಯಾರು ಬಂದಿರೋದು? ಯಾರು ಬಂದಿರೋದು? ಎಷ್ಟು ದಿನ ಆಯ್ತು ಬಂದು? ಹಾ, ಎಷ್ಟು ದಿನ ಆಯ್ತು ಬಂದು ನೀವು? ಹಾ, ಮಾತಾಡಿ, ಎಷ್ಟು ದಿನ ಆಯ್ತು ಬಂದು? ಮಾತಾಡ್ಬೇಕು, ಎಷ್ಟು ದಿನ ಆಯ್ತು ಬಂದು ಹೇಳಿ, ಎಷ್ಟು ದಿನ ಆಯ್ತು ಬಂದು? ಏನ್ ಬಾಧೆ ಕೊಟ್ಟಿರ ಹುಡುಗಿಗೆ? ಹಾ, ಏನ್ ಬಾಧೆ ಕೊಟ್ಟಿರಾ ಹೇಳ್ಬೇಕು, ಏನ್ ಬಾಧೆ ಕೊಟ್ಟಿರಾ? ಹಾ, ಒಬ್ಬರ ಇನ್ಯಾರು ಅವ್ರ? ಹಾ, ಜೊತೆಗೆ ಇನ್ಯಾರು ಅವ್ರ? ಹೇಳ್ಬೇಕು, ಮಾತಾಡ್ಬೇಕು. ನಿಮ್ ಜೊತೆಗೆ ಇನ್ಯಾರು ಅವ್ರೆ? ಮಾತಾಡಮ್ಮ, ಯಾರವ್ರೆ? ಹಾ, ಮಾತಾಡು, ಇನ್ಯಾರು ಅವ್ರ ಜೊತೆಗೆ?
ನಮ್ಮ ಮಗಳು ಚಂದು ಅಂತ ಸುಮಾರು ಒಂದು ಐದಾರು ವರ್ಷದಿಂದ ಪ್ರಾಬ್ಲಮ್ ಇತ್ತು ಅವಳಿಗೆ. ನಮಗೆ ಅದು ಮನೋರವ ಅಂತ ಗೊತ್ತಿದ್ದಿಲ್ಲ. ಆಮೇಲೆ ನಾವು ಸುಮಾರು ಒಂದು ಐದಾರು ಕಡೆ ತೋರಿಸಿದ್ರಿ, ಅಲ್ಲಿ ಏನೂ ಅನುಭವ ಆಗಿಲ್ಲ. ನನಗೆ ಸುಮಾರು ವರ್ಷದಿಂದ ಗೊತ್ತು, ಒಂದು ಇಪ್ಪತ್ತು ವರ್ಷದಿಂದ ಗೊತ್ತು. ಮಾಸ್ಟರ್ನಹಳ್ಳಿಯಲ್ಲಿ ಇರೋದು, ಅಲ್ಲಿಂದ ನೋಡ್ಕೊಂಬಂದಿರೋದು. ಆಮೇಲೆ ಇಲ್ಲಿ ಸ್ಥಾಪನೆ ಆದಾಗ ಇಲ್ಲಿಗೆ ಬಂದಿದ್ರಿ, ಫಸ್ಟ್ ನಾವು ಬಂದಿದ್ವಿ ಇಲ್ಲಿಗೆ. ಬಂದು ನಮ್ಮ ಮಗಳು ಇಲ್ಲಿ ಕರ್ಕೊಂಬಂದಾಗ ಆವಾಗ ಅವಳಿಗೆ ಈ ಥರ ಪ್ರಾಬ್ಲಮ್ ಅಂತಂದು ಅಮ್ಮರು ತೋರಿಸಿದ್ರು. ಆವಾಗ ಒಂದು ವಾರ ಇಲ್ಲೇ ಇದ್ರಿ. ಆವಾಗಿಂದ ಏನೂ ತೊಂದರೆ ಇಲ್ಲ, ಚೆನ್ನಾಗಾಗಿದೆ ಅವಳಿಗೆ. ನಮಗೆ ಚೆನ್ನಾಗಿದೆ, ನಂಬಿಕೆನೂ ಇದೆ. ನಾವು ಆವಾಗ ಬರ್ತಾ ಇರ್ತೀರಿ, ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇರ್ತೀರಿ. ಇಲ್ಲಿ ನಾವು ಜಿಗಣಿಂದ ಬರೋದು. ಗುರುಗಳು ತುಂಬ ಚೆನ್ನಾಗಿ ನೋಡ್ಕೊತಾರೆ, ಎಲ್ಲ ವ್ಯವಸ್ಥೆನೂ ಇದೆ ಇಲ್ಲಿ, ಏನೂ ತೊಂದರೆ ಇಲ್ಲ.
ಸ್ನೇಹಿತರೆ, ನೋಡಿದ್ರಲ್ಲ, ಶ್ರೀ ಯಲ್ಲಮ್ಮ ದೇವಿಯ ಪವಾಡಗಳ ಬಗ್ಗೆ, ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಯಲ್ಲಮ್ಮ ದೇವಿಯ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು tv kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.
T V Kannada.